ಇತ್ತೀಚೆಗೆ ಮಾವು ಬೆಳೆಗಾರರ ಪರಿಸ್ಥಿತಿ ಏನಾಗಿತ್ತು ಅಂದರೆ, ನಮ್ಮ ಹಳೆ ಮೈಸೂರು ಭಾಗದಲ್ಲಿ ಸ್ವಲ್ಪ ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ ಜಿಲ್ಲೆ, ಅನೇಕ ಜಿಲ್ಲೆಗಳಲ್ಲಿ ಮಾವನ್ನ ಬೆಳೆದಿರ್ತಕ್ಕಂಥ ರೈತರು ಮತ್ತೆ ಅವ್ರಿಗೂ ಇದೇ ರೀತಿ ಸಂಕಷ್ಟ ಎದುರಾಯಿತು. ಕೇಂದ್ರದ ಕೃಷಿ ಮಂತ್ರಿಗಳು ಶಿವರಾಜ್ ಸಿಂಗ್ ಚೌಹಾಣ್ಜಿರವರಿಗೆ ಸನ್ಮಾನ್ಯ ಕುಮಾರಣ್ಣವರೇ ವೈಯಕ್ತಿಕವಾಗಿ ಒಂದು ಪತ್ರವನ್ನು ಬರೆದ್ರು. ಅದು ಎಲ್ಲ ಸಾಮಾಜಿಕ ಜಾಲತಾಣದಲ್ಲೂ ಕೆಲಸ ಆದ ನಂತರ ಈಗ ನಾವು ನೋಡ್ತಾ ಇದ್ದೇವೆ. ಕೇವಲ ಅವರು ಪತ್ರ ಬರೆದಂಥದ್ದಷ್ಟೇ ಅಲ್ಲ, ಶಿವರಾಜ್ ಸಿಂಗ್ ಚೌಹಾಣ್ರವ್ರಿಗೆ ಒಂದೇ ದಿನದಲ್ಲಿ 4 ಬಾರಿ ಫೋನ್ ಮಾಡಿ, ಏನಾಯಿತು, ನಮ್ಮ ಮಾವು ಬೆಳೆಗಾರರು ಬೀದಿಗೆ ಬರ್ತಾರೆ. ಯಾಕೆಂದರೆ ಒಂದು ನಾನಿಲ್ಲಿ ಹೇಳ್ಬೇಕಾಗ್ತದಣ್ಣ, ಕೇಂದ್ರದಲ್ಲಿ ಇವತ್ತು ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಹಾದಿಯಿಂದ ಹಿಡಿದು ಗೃಹ ಸಚಿವರ ಹಾದಿಯಿಂದ ಹಿಡಿದು ಎಲ್ಲ ಮಂತ್ರಿ ಮಂಡಳವೂ ಕೂಡ ಇವತ್ತು ಸನ್ಮಾನ್ಯ ಕುಮಾರಣ್ಣವರು ಒಂದು ಕರೆ ಮಾಡಿದರೆ ಎಷ್ಟು ಆತ್ಮೀಯತೆಯಿಂದ ಸ್ಪಂದಿಸ್ತಾರೆ ಅಂದರೆ, ನಿಜಕ್ಕೂ ಕೂಡ ಅಂಥೊಬ್ಬ ನಾಯಕನನ್ನು ಸೃಷ್ಟಿ ಮಾಡಿರ್ತಕ್ಕಂಥ ನಿಮ್ಮಂಥ ಪುಣ್ಯಾತ್ಮರಿಗೆ ನಾನು ನಿಜವಾಗ್ಲೂ ಧನ್ಯವಾದಗಳನ್ನ ಸಲ್ಲಿಸ್ಲಿಕ್ಕೆ ಬಯಸ್ತೇನೆ. ಆ ಶಕ್ತಿಯನ್ನ ನಮ್ಮ ರಾಜ್ಯದ ಜನತೆ ನೀವು ತಂದ್ಕೊಟ್ಟಿದ್ದೀರಿ, ಕುಮಾರಣ್ಣ ಅವ್ರಿಗೆ ರಾಜಕೀಯವಾಗಿ ಅಷ್ಟೆತ್ರಕ್ಕೆ ಬೆಳೆಸಿದ್ದೀರಣ್ಣ. ಹಾಗಾಗಿ ಏನಾಯಿತು, ಮಾವು ಬೆಳೆಗಾರರು 2.5 ಲಕ್ಷ ಮೆಟ್ರಿಕ್ ಟನ್ನು, 2.5 ಲಕ್ಷ ಮೆಟ್ರಿಕ್ ಟನ್ನಷ್ಟು ಬೆಳೆದಂಥ ಮಾವಿಗೆ ಅವ್ರು ಏನು ಕೇಳಿದ್ರು ರೇಟು 16,000 ಕ್ವಿಂಟಲ್ಗೆ, 16,000 ಕ್ವಿಂಟಲ್ಗೆ ಒಂದು ನಿಗದಿತ ಬೆಲೆ ಏನು ರೈತರು ಕೇಳ್ಕೊಂಡಿದ್ರು, ಅದಕ್ಕೆ ಪೂರಕವಾಗಿ ಕೇಂದ್ರದ ಕೃಷಿ ಸಚಿವರು ಸ್ಪಂದಿಸಿದ್ದಾರೆ. ಅದಕ್ಕೆ ಎಲ್ಲ ಮಾವು ಬೆಳೆಗಾರರು ಕೂಡ ಇವತ್ತು ಏನ ಸಂಕಷ್ಟದಲ್ಲಿದ್ದರು ಅದರಿಂದ ಹೊರಗೆ ಬರಲಿಕ್ಕೆ ಇವತ್ತು ಸನ್ಮಾನ್ಯ ಕುಮಾರಣ್ಣವ್ರು ಕಾರಣಕರ್ತರಾಗಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಒಬ್ಬರು ಮಹಾನ್ ಭಾವರು ಮಂಡ್ಯ ಜಿಲ್ಲೆಯಿಂದ ಉಸ್ತುವಾರಿ ಮಂತ್ರಿಗಳಾಗಿ, ಕೃಷಿ ಸಚಿವರಾಗಿ ಪಾಪ ಇವತ್ತು ರಾಜ್ಯದ ರೈತರನ್ನ ಪ್ರತಿನಿಧಿಸ್ತಾ ಇದ್ದಾರೆ. ನಾಡಗೌಡರು ಸಾಹೇಬ್ರು ಹೇಳಿದ್ರು, ನಾವು ನೀವಾಗ ಹೋಗಿದ್ವಿ, ಇಲ್ಲಿ ನಮ್ಮ ಜೋಳ ಬೆಳೆದಿರ್ತಕ್ಕಂಥ ಬೆಳೆಗಾರರ ಪರಿಸ್ಥಿತಿ ಬಗ್ಗೆ ಅವ್ರ ಹತ್ರ ಹೇಳಿದ್ವಿ, ನನಗೇನು ಇದ್ರ ಬಗ್ಗೆ ಮಾಹಿತಿ ಇಲ್ಲ, ನನಗೆ ಗೊತ್ತಿಲ್ಲ, ನಾನು ತಿಳ್ಕೊಂಡು ಮಾತಾಡ್ತೀನಿ ಅಂತ ಕಳಿಸಿದ್ರು ಅಂತ ಹೇಳಿದ್ರು. ಇಂಥ ಅಸಹಾಯಕರು, ಇಂಥ ಅಸಮರ್ಥರು ಇವತ್ತು ಈ ರಾಜ್ಯದ ಇಂಥ ಹುದ್ದೆಗಳಲ್ಲಿ ಕೂತ್ರೆ ನಿಜಕ್ಕೂ ರಾಜ್ಯ ಏನಾದರೂ ಸಮಗ್ರ ಅಭಿವೃದ್ಧಿ ಕಾಣ್ಲಿಕ್ಕೆ ಸಾಧ್ಯವಾ?
ನಾಳೆ ದಿನ ದೇವದುರ್ಗಕ್ಕೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಆಗಮಿಸ್ತಾ ಇದ್ದಾರೆ. ಅವ್ರು ಆಗಮಿಸ್ತಕ್ಕಂಥದ್ದಕ್ಕೆ ಮೂಲ ಕಾರಣ ದೇವದುರ್ಗದ ತಾಲೂಕಿನ ವಿಶೇಷವಾಗಿ ಅವರನ್ನ ಪ್ರೀತಿಸ್ತಕ್ಕಂಥ ಜನ, ರೈತಾಪಿ ವರ್ಗ ಅವರ ಪ್ರತಿಮೆಯನ್ನ ಮಾಡಿ ಅದನ್ನ ಅವರ ಕೈನಲ್ಲೇ ಅನಾವರಣವನ್ನ ಮಾಡಿಸ್ಬೇಕು ಅಂತಕ್ಕಂಥದ್ದು ಬಹಳ ಆಸೆಯನ್ನ ಇಟ್ಕೊಂಡಿದ್ರು. ನಾವು ನಾಡಗೌಡರು ಸಾಹೇಬರು, ನಮ್ಮ ರಾಯಚೂರಿನ ಅನೇಕ ಪ್ರಮುಖ ಮುಖಂಡರುಗಳು ಇತ್ತೀಚೆಗೆ ನಮ್ಮ ಕಚೇರಿಯಲ್ಲಿ ಕೂತಂಥ ಸಂದರ್ಭದಲ್ಲಿ ಕರಿಯಮ್ಮನವರು ಯಾಗಾದ್ರೂ ಮಾಡಿ ದೇವೇಗೌಡರನ್ನ ಕರೆಸಲೇಬೇಕು, ಆ ಪುಣ್ಯಾತ್ಮನ ನಮ್ಮ ರೈತರು ನೋಡಬೇಕು ಅಂತಕ್ಕಂಥದ್ದನ್ನ ಬಯಸ್ತಾ ಇದ್ದಾರೆ ಅಂತ ಹೇಳಿದಾಗ ನಾನು ಫೋನ್ ತಗೊಂಡು ಹೇಳಿದೆ, ಬರಬೇಕು ತಾತ ಅಂತ. ಖಂಡಿತ ಬರ್ತೀನಿ ಕಣಪ್ಪ, ನಮ್ಮನ್ನು ಅರಸಿ ಬೆಳೆಸಿ ಗುರುತಿಸಿರ್ತಕ್ಕಂಥ ಕಲ್ಯಾಣ ಕರ್ನಾಟಕದ ಜನಕ್ಕೆ ನಾನು ಸದಾ ಚಿರುಣಿ ಆಗಿದ್ದೀನಿ ಕಣಯ್ಯ, ಖಂಡಿತ ಬರ್ತೀನಿ ಅಂತ ಹೇಳು. ಡೇಟು ಅವರು ಇವತ್ತು ನಿಗದಿ ಮಾಡಿದ್ರು, ಹಾಗಾಗಿ ನಾಳೆ ದಿನ ಅವರು ಕೂಡ ಬರ್ತಾ ಇದ್ದಾರೆ. ಒಂದು ಈ ಭಾಗದಲ್ಲಿ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಏನು ಆಕ್ಸಿಲರೇಟೆಡ್ ಇರಿಗೇಷನ್ ಪಾಲಿಸಿ ಅಂತ ಕರೀತಾರೆ. 1996-97ರಲ್ಲಿ ದೇಶದ ಪ್ರಧಾನಮಂತ್ರಿಗಳಾದಾಗ ಎಷ್ಟೋ ನಮ್ಮ ರಾಜ್ಯದ ನೀರಾವರಿ ಸಂಪೂರ್ಣ ನೆನೆಗುದಿಗೆ ಬಿದ್ದಿತ್ತು, ಸಂಪೂರ್ಣ ನೆಲಕಚ್ಚೋಗಿತ್ತು. ಇವತ್ತಿನವರೆಗೂ ಅವರು ಆಕ್ಸಿಲರೇಟೆಡ್ ಇರಿಗೇಷನ್ ಪಾಲಿಸಿ ಏನು ತಗೊಂಡು ಬಂದು ಕೊಟ್ಟರು, ಹತ್ತತ್ರ 16,000 ಕೋಟಿಯಷ್ಟು ನಿರಂತರವಾಗಿ ಈಗಲೂ ಕೂಡ ನಮ್ಮ ರಾಜ್ಯದ ನೀರಾವರಿಯ ವೇಗಕ್ಕೆ ಒಂದು ನಾಂದಿಯನ್ನು ಆಡಿರ್ತಕ್ಕಂಥ ಕೀರ್ತಿ ಯಾರಿಗಾದ್ರೂ ಸಲ್ಲಬೇಕು ಅಂದರೆ ಅದು ಸನ್ಮಾನ್ಯ ದೇವೇಗೌಡರು ಸಾಹೇಬರಿಗೆ. ಬಹುಶಃ ನೀರಾವರಿ ವಿಚಾರದಲ್ಲಿ ಅಷ್ಟು ದೊಡ್ಡ ಮಟ್ಟದ ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು, ಕಲ್ಪನೆಯನ್ನು ಇಟ್ಕೊಂಡು ಯಾರಾದರೂ ಇರ್ತಕ್ಕಂಥ ರಾಜಕಾರಣಿ ಇದ್ದರೆ ಅದು ಸನ್ಮಾನ್ಯ ದೇವೇಗೌಡರು ಸಾಹೇಬರು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.